ನಮಸ್ತೆ, ನಮ್ಮ ಹೆಸರು ಮನು ಅಂತ. ಗುಳಿನಾಥ್ ಕುಪ್ಪೆ ಗ್ರಾಮ, ಸಾಲಿಗ್ರಾಮ ತಾಲೂಕು, ಮೈಸೂರು ಡಿಸ್ಟ್ರಿಕ್ಟ್. ಹರ್ಲಾಲ್ ಕಂಪ್ನಿ ಅಸ್ಮಿತಾ ತಳಿ ಒಂದ್ ಬ್ಯಾಗ್ ತಂದಿರೋ ಭತ್ತನ. ಒಂದ್ ಎಕರೆಗೆ ಪೈರು ಪಟ ಊದು, ಪಟ ಉದ್ದಿ 25 ದಿನಕ್ಕೆ ನಾಟಿ ಮಾಡ್ದೋ. ನಾಟಿ ಮಾಡಿ 125 ದಿನದಿಂದ 130 ದಿನಕ್ಕೆ ಕೊಯ್ಲು ಬರ್ತದೆ. ಒಂದು ತಳಿ ಒಂದು ತೆಂಡೆಗೆ 12ರಿಂದ 13 ಚಿಲ್ಲು ಹೊಡಿತದೆ. ಹೈಟ್ 3.5 ಅಡಿಯಿಂದ 3.75 ಹೈಟ್ ಬರ್ತದೆ, ಹೈಟ್ ಬರುತ್ತೆ. ಅದು ಒಳ್ಳೆ ಅಸ್ಮಿತ್ ತಳಿ ಇದು. ಹಾಗೇನೆ ದನಿಗೆ ಹುಲ್ಲು ಚೆನ್ನಾಗಿ ತಿಂತದೆ, ದನ ಹುಲ್ಲು ಒಳ್ಳೆ ತೆನೆ ಬರ್ತದೆ. ಊಟಕ್ಕೆ ಅಕ್ಕಿ ಸೂಪರು. ಆದ್ರೆ ನಾವು ಪಾಲಿಸ್ ಕೊಡ್ಸಲ್ಲ, ಪಾಲಿಸ್ ಕೊಡ್ಸಿದ್ರೆ ಇನ್ನೂ ವೈಟ್ ಬರ್ತದೆ, ಇದು ಇನ್ನೂ ಸಣ್ಣ ಆಯ್ತದೆ ಅಕ್ಕಿ. ಅದು ಊಟಕ್ಕೆ ಮಾತ್ರ ಸೂಕ್ಷ್ಮವಾದ ಹುಡಿ ಬರುತ್ತೆ, ಟೇಸ್ಟ್ ಹಂಗೆ ಇರ್ತದೆ. ಇದನ್ನ ಸಿಂಗಲ್ ಪೈರ್ ನಾಟಿ ಮಾಡ್ದು. ನಾಟಿ ಮಾಡಿದ್ದ ಇದಕ್ಕೆ ಒಂದು ತೆಂಡೆಗೆ 12ರಿಂದ 13 ಚಿಲ್ಲು ಹೊಡಿತು. 13 ಚಿಲ್ಲಲ್ಲಿ ಹೈಟು 3.5 ಅಡಿ ಹೈಟ್ ಬೆಳೀತು. ಹೈಟ್ ಬೆಳೆದಕ್ಕೆ ತೆನೆ ಚೆನ್ನಾಗಿ ಬಂತು. ತೆಂಡೆಲಿ 250ರಿಂದ 300 ಕಾಳು ಬರ್ತದೆ. ಕಾಳು ಬಂದಿದ್ದಕ್ಕೆ ಒಳ್ಳೆ 125ರಿಂದ 130 ದಿನಕ್ಕೆ ಕಟಾವು ಬರ್ತದೆ. ಈ ಭತ್ತದ ವಿಶೇಷತೆ ಅಂದ್ರೆ ದನಿಗೂ ಹುಲ್ಲು ನೀಟಾಗಿ ಬರುತ್ತೆ. ಒಂದ್ ಎಕರೆಗೆ ಒಂದ್ ಟ್ಯಾಕ್ಟ್ರಿಂದ ಹೆವಿ 1.5 ಟ್ಯಾಕ್ಟ್ರು ಹುಲ್ಲು ಬೆಳೀತದೆ, ನೀಟಾಗಿ ತಿಂತದೆ. ಸೊ ಬಡ್ಡೆ ತವಿಂದ್ರೆ ಒಂದು ಚೂರ್ ಒಂದ್ ಕಡ್ಡಿ ಬಿಡ್ದಂಗೆ ಹಸ್ಕೊಳ್ ತಿಂತದೆ.
ನಮಸ್ಕಾರ, ನಮ್ಮ ಹೆಸರು ಮಧುಸೂದನ್ ಅಂತ, ಸನಕ್ ಬಸವರಾಜು, ಜೈನಹಳ್ಳಿ, ಕೆಬಲ್ ಹೋಬಳಿ, ಕೆಆರ್ಪೇಟೆ ತಾಲೂಕು. ಹರ್ಲಾಲ್ ಕಂಪನಿಯ ಅಸ್ಮಿತ್ ಭತ್ತ ನಾವು ಖರೀದಿ ಮಾಡಿದ್ದು. 20 ದಿನಕ್ಕೆ ಪೈರ್ ಬಂತು. 20 ದಿನ ಪೈರ್ ಬಂದ ಮೇಲೆ ನಾವು ನಾಟಿ ಮಾಡ್ದು. ಚೆನ್ನಾಗಿ ಫಲ ಇದು ಎಲ್ಲ ಬಂತು. ಅದು ನಾವು ಒಂದೊಂದು ಕಡ್ಡಿ ಎರಡು ಕಡ್ಡಿ ಹಾಕಿದ್ದು. ಅದರಿಂದ ಇಳುವರಿ ತುಂಬಾ ಚೆನ್ನಾಗಿದೆ. ಮತ್ತೆ ಭತ್ತನೂ ಚೆನ್ನಾಗಿ ಬೆಳೀತು. 3.5 ಅಡಿಯಿಂದ 3.75 ಅಡಿ ಗಂಟ್ಲು ಬೆಳೀತು. ಅದು ಬಿದೋಗೋದು ಮತ್ತೊಂದು ಏನಿಲ್ಲ, ಎಲ್ಲ ಚೆನ್ನಾಗಿ ಬಂತು. ಅದರಿಂದ ನೀವು ತಗೋಬಹುದು. ಆಮೇಲೆ ದನ ಕರುಗಳಿಗೆಲ್ಲ ಹುಲ್ಲು ತುಂಬಾ ಚೆನ್ನಾಗಿದೆ, ಬೆಳವಣಿಗೆ ಚೆನ್ನಾಗಿದೆ, ಏನಿಲ್ಲ. ಊಟಕ್ಕೂ ಸೂಪರ್ ಆಗೈತೆ, ಏನ್ ಮಾತಿಲ್ಲ. ಎಲ್ಲ ಖರೀದಿ ಮಾಡಿ ಹಾಕ್ಬೋದು ಅಸ್ಮಿತಾ ಭತ್ತನ.
ಹರ್ಲಾಲ್ ಸೀಡ್ಸ್.